ಈ ಪ್ರೀತಿ ಯಾಕೆ ಭೂಮಿ ಮ್ಯಾಲೆ ಬದುಕೋಕೆ ನಾವು, ಮಣ್ಣಾದರೇನು ಈ ಪ್ರೀತಿ ಇಲ್ಲೇ ಉಳಿಯಲ್ಲ ನಾವು. ನೋಡದೆ ನಿನಗೇಳದೆ ನಿನ್ನ ಪ್ರೀತಿಯ ನಾ ಮಾಡಿದೆ, ಕಾರಣ ನೀ ಕೇಳಲು ಇನ್ನೇಕೆ ಬರದೆ ಹೋದೆ? ಅನಿಸಿದೆ ನನಗನಿಸಿದೆ ನೀ ಒಪ್ಪಿದೆ ಇನ್ನೇನಿದೆ, ಕಾಯದೆ ತಡ ಮಾಡದೆ ಬಾ ನಿನ್ನ ದಾರಿ ಕಾದೆ. ಕೂಗಿ ಕೂಗಿ ಕರೆದರೆ ನಾನು ಕೇಳಲಿಲ್ಲವೇ, ಒಮ್ಮೆ ಬಂದು ಹೋಗೆ ನೀನು ಕರುಣೆ ಇಲ್ಲವೇ? ಈ ಪ್ರೀತಿ ಯಾಕೆ ಭೂಮಿ ಮ್ಯಾಲೆ ಬದುಕೋಕೆ ನಾವು, ಮಣ್ಣಾದರೇನು ಈ ಪ್ರೀತಿ ಇಲ್ಲೇ ಉಳಿಯಲ್ಲ ನಾವು. ಪ್ರೀತಿಸೋ ಜನರೆಲ್ಲರೂ ನನ್ನ ಪ್ರೀತಿಯ ಸುಳ್ಳೆಂದರು, ಹೇಳು ಬಾ ಈ ಪ್ರೀತಿಯೇ ನಿಜ ಅಂತ ಹೇಳೆ ಎದುರು. ಯಾರಿಗೂ ನೀ ಕಾಣದೆ ನೀನಿರುವುದೇ ಸುಳ್ಳೆಂದರು, ಕಾಣಿಸು ಮಾತಾಡಿಸು ನೀ ಬಂದು ನಿಲ್ಲು ಎದುರು. ನಾನೇ ಇರುವೆ ಭೂಮಿ ಮೇಲೆ ನೀನು ಇಲ್ಲವೇ, ನೀನೇ ಇರುವ ಅಂದ ಮೇಲೆ ಪ್ರೀತಿ ಇಲ್ಲವೇ? ಈ ಪ್ರೀತಿ ಯಾಕೆ ಭೂಮಿ ಮೇಲೆ ಬದುಕೋಕೆ ನಾವು, ಮಣ್ಣಾದರೇನು ಈ ಪ್ರೀತಿ ಇಲ್ಲೇ ಉಳಿಯಲ್ಲ ನಾವು. Thank you so much. ನೋಡಿ ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರುವುದು ಈ ಮೂವಿ ಬಂದು ಪ್ರೀತಿ ಯಾಕೆ ಭೂಮಿ ಮೇಲಿದೆ, ಎಲ್ಲರೂ ನೋಡಿರ್ತಾರೆ ಅಂತ ನಾನು ಹೇಳ್ತೀನಿ. ಈ ಮೂವಿ ಎಷ್ಟು ಸುಂದರ ಅಂತ ಅಂದರೆ, ಈ ಮೂವಿ ಲವ್ ಸ್ಟೋರಿನೂ ಉಂಟು. ಈ ಭೂಮಿ ಮೇಲೆ ನಾವು ಪ್ರಕೃತಿ ಮೇಲೆ ಇದ್ದೀವಿ ಅಂದರೆ ಅದರ ಸೃಷ್ಟಿ ಮುಂದೆ ನಾವು ಇದ್ದೀವಿ, ಓಕೆನಾ? ಅದ್ರ ಮುಂದೆ ನಾವಿಲ್ಲ, ಓಕೆನಾ? ಪ್ರೀತಿ ಯಾಕೆ ಭೂಮಿ ಮೇಲಿದೆ ಅಂತಂದರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನಾವು ಭೂಮಿ ಮೇಲೆ ಇರುವುದು ಅಂತಂದರೆ ಪ್ರಕೃತಿ, ನೆಲ, ಜಲ, ಗಾಳಿ, ಭೂಮಿ ಎಲ್ಲ ವಾತಾವರಣ ಇದ್ದರೂ ನಾವು ಇದ್ದೀವಿ ಅಂತ ಅಂದರೆ ತುಂಬ ತುಂಬ ಸಂತೋಷ. ಅದ್ರ ಮೇಲೆ ನಾವು ಭೂಮಿ ಮೇಲೆ ಇದ್ದೀವಿ, ಓಕೆನಾ? ಮನುಷ್ಯರಾಗಿ ನಮಗೆ ನೀರು, ಗಾಳಿ, ಬೆಳಕು ಏನೂ ಇಲ್ಲ ಅಂತಂದರೆ ಫುಲ್ಲು ನಾವು ಸೃಷ್ಟಿ ಹೇಗೆ ಈ ಪ್ರಕೃತಿ ಮುಂದೆ ಹೇಗೆ ನಾವು ಬದುಕ್ತಿದ್ವಿ ಅನ್ನೋದು ನಾವು ತಿಳ್ಕೊಬೇಕು ಫ್ರೆಂಡ್ಸ್, ಓಕೆನಾ? ಭೂಮಿ ಮೇಲೆ ನಾವು ಪ್ರಕೃತಿ ಮೇಲೆ ಇರಬೇಕಾದ್ರೆ ನಾವು, ಓಕೆನಾ, ಮನುಷ್ಯರು ಇರಬೇಕಾದ್ರೆ, ಓಕೆನಾ, ಅದರ ಸೃಷ್ಟಿನೇ ಪ್ರೀತಿ ಯಾಕೆ ಭೂಮಿಯಲ್ಲಿದೆ ಅಂತ ಹೇಳ್ತೀವಿ. ಫ್ರೆಂಡ್ಸ್, ಇನ್ನೊಂದು ವಿಚಾರ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸ್ಕೊಂಡಿರಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಲವ್ ಸ್ಟೋರಿಲಿ ಯಾಕೆಂದರೆ ಲಾಸ್ಟಲ್ಲಿ ಮಾತ್ರ ಈ ಸುಳಿವು ಕೊಡೋದಿಲ್ಲ, ಓಕೆನಾ? ಈ ಸೃಷ್ಟಿ ಅನ್ನೋದು ನೋಡಿ, ಓಕೆನಾ? ಈ ಭೂಮಿ ತಾಯಿ ಈ ಪ್ರಪಂಚವನ್ನು, ಈ ಜನಗಳ ಭಾರ ಎಲ್ಲ ಸೃಷ್ಟಿಯನ್ನು ಎಷ್ಟು ಹೊತ್ತುಕೊಂಡು ಇದ್ದಾಳೆ, ಓಕೆನಾ? ನಾವೇನು ಮಾಡ್ತೀವಿ, ಬೀಜ ಬಿತ್ತಬೇಕು ಅಂತಂದರೆ ಮಳೆ ರಾಯನ ಕಾಯ್ತೀವಿ, ಓಕೆನಾ? ಆ ಭೂಮಿ ಆ ಮಳೆನ ಕಾಯ್ಕೊಂಡು ಹೇಗೆ ಹಸ್ರಾಗ್ತಾಳೆ, ಓಕೆನಾ? ಆ ಭೂಮಿ ಕಷ್ಟ ಹೆಂಗೆ ಪಡ್ತಾ ಇದೆ, ನಾವು ಅಷ್ಟು ಕಷ್ಟ ಪಡ್ತಾ ಇದ್ದೀವಿ, ಓಕೆನಾ? ಆ ಭೂಮಿ ತಾಯಿ ಕಷ್ಟ ಪಡ್ತಾ ಇರೋದು ನಮಗೆ ಕಷ್ಟ ಬಂದಿರೋದು ಅದು ಸ್ವಲ್ಪ ಕಮ್ಮಿನೇ ಅಂತ.